ಜಾಗಗಳನ್ನೆಲ್ಲ ಸೀಜ್ ಮಾಡ್ತಂತ ಮಹೇಂದ್ರ ಫೈನಾನ್ಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನ ಬೀದಿಗೆ ತಂದ್ರೆ ಮಹೇಂದ್ರ ಫೈನಾನ್ಸ್ಗೆ, ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಂತ ಮಹೇಂದ್ರ ಫೈನಾನ್ಸ್ಗೆ.
ರೈತರಿಗೆ ನೋಟಿಸ್ ಕಳಿಸಿದ ಗಾಡಿ ಸೀಜ್ ಮಾಡಿದಂತ ಮಹೇಂದ್ರ ಫೈನಾನ್ಸ್ಗೆ.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಜಗಳೂರು ತಾಲೂಕಿನಲ್ಲಿ ಹನುಮಂತಪುರ ಗೊಲ್ಲರಟ್ಟಿ ಕೃಷ್ಣಪ್ಪ ಅನ್ನೋ ವ್ಯಕ್ತಿಗೆ ಒಂದು ಬುಲೋರೋ ತಗೊಂಡಿರ್ತಾರೆ ಮಹೇಂದ್ರ ಫೈನಾನ್ಸಿಂದ. ಒಂದು ಎರಡು ಕಂತು ಅಷ್ಟೇ ಡ್ಯೂ ಆಗಿರ್ತವೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ್ದು ಕಾರಣಕ್ಕೂ ನೋಟಿಸ್ ಕೊಡದಲೇ ದುರ್ಗದಾಗ ಹೋಗಿ ಮೆಕ್ಕೆಜೋಳ ಖರೀದಿ ಮಾಡಲಿಕ್ಕೆ ಹೋದಾಗ ಅಂಥ ಸಂದರ್ಭದಲ್ಲಿ ಮೆಕ್ಕೆಜೋಳನ ಲೋಡಿನ ಬೆರಿಕೆನ ಅಲ್ಲಿ ಕೆಳಗೆ ಇಳಿಸ್ಬಿಟ್ಟು ತಗೊಂಬಂದು ಸೀಸ್ ಮಾಡ್ತಾರೆ. ಅವರು ಸಾಲ ಕಟ್ತೇವಂತ ಬಂದರು, ನಾಲ್ಕೈದು ಸತಿ ಸಾಲ ಕೊಡ್ತೇವಂತ ಬಂದರು ಕೂಡ ಇವರು ಮ್ಯಾನೇಜರು ಇವತ್ತೆಲ್ಲ ನಾಳೆ ಬರ್ರಿ, ಇವತ್ತೆಲ್ಲ ನಾಳೆ ಬರ್ರಿ ಅಂತ ಹೇಳಿ ಹೇಳಿ ಕಳಿಸ್ತಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಎಷ್ಟಾರಾಗಲಿ ನಿಮ್ಮದು ಅಮೌಂಟಿಗೆ ತಕ್ಕಂತೆ ನಾವು ಬಡ್ಡಿ ಹಾಕಿ ನಾವು ಉಸ್ಲಿ ಮಡಿಕೆಂತ ಅಂತ ಹೇಳಿದ್ರು ಕೂಡ ಇಲ್ಲ, ಗಾಡಿ ನಿಮ್ಮದು ಸೀಸ್ ಆಗಿಬಿಡತ್ತಂತೆ ಫೋನ್ ಕರೆ ಮೂಲಕ ಹೇಳ್ತಾರೆ. ನಮ್ಮ ಸಂಘಟನೆಗೆ ಹೇಳಿದ್ರು ಕೂಡ ನಾವು ಬಂದು ಕೇಳಿದಾಗ ಇವತ್ತು ಮ್ಯಾನೇಜರ್ ಇಲ್ಲ ಅಂತಾರೆ. ಯಾವ ನೋಡಿದ್ರು ಕೂಡ ಬರೀ ಮ್ಯಾನೇಜರ್ಗಳಿಲ್ಲ ಅಂತ ಹೇಳ್ತಾರೆ. ಅದನ್ನ ನೋಟಿಸ್ ಕೊಡ್ಬೇಕಂತ ಆ ಸ್ಥಳೀಯ ಇರೋಂಥ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಅವ್ರ ಮನೆ ಬಾಗಿಲಿಗೆ ಒಂದು ನೋಟಿಸ್ ಕೊಡ್ಬೇಕು, ನಿನ್ನ ಗಾಡಿ ಸೀಸ್ ಮಾಡ್ತಾ ಇದ್ದಾರೆ ಬಿಡಿಸ್ಕೊಂಡು ಹೋಗ್ರಿ ಅಂತ. ಇದುವರೆಗೆ ಯಾವುದೋ ಒಂದು ನೋಟಿಸ್ ಕೊಟ್ಟಿಲ್ಲ. ಸಡನ್ನೇ ಹೋಗಿ ನಾವು ಗಾಡಿ ಸೀಸ್ ಮಾಡಿದೇವೆ ಅಂತ ಹೇಳ್ತಾರೆ. ನಮಗೆ ಗಾಡಿ ಹೋದ ಎಷ್ಟಾಗೈತೆ ಅಷ್ಟು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಈಗಲೂ ಕೊಡಲ್ಲ ಅಂತ ಕೂತ್ಕೊಂಡ್ರೆ ಅವ್ರಿಗೆ ಕೊಡಲ್ಲ. ಅವರಿಗೆ ಪಾಪ ಪರಿಹಾರ ವ್ಯವಸ್ಥೆ ಮಾಡ್ಕೊಡೋಕೆ ಇಲ್ಲ ಗಾಡಿನ ಬಿಡಿಸ್ಕೊಡ್ಬೇಕಂತ ವ್ಯವಸ್ಥೆ ಮಾಡೋಕಂತ ತಮ್ಮಲ್ಲಿ ವಿನಂತಿ ಮಾಡ್ತದೆ.
ಗುಂಡಿ ಸರ್ಕಲ್ನಿಂದ ಮಹೇಂದ್ರ ಫೈನಾನ್ಸ್ವರೆಗೂ ಇವತ್ತು ನಾವು ಏನು ಒಂದು ಬೃಹತ್ವಾದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಏನಂದರೆ, ಜಗಳೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಮಹೇಂದ್ರ ಫೈನಾನ್ಸ್ನವರು ಇದು ಒಂದು ಕಿರುಕುಳ ಕೊಡ್ತಿದ್ದಾರೆ. ಯಾವ ಥರ ಕಿರುಕುಳ ಕೊಡ್ತಿದ್ದಾರೆ ಅಂದರೆ, ಅವ್ರಿಗೆ ಲೋನ್ ಕೊಟ್ಟಿದ್ದಾರೆ, ಓಕೆ ಒಪ್ಕೊಳೋಣ. ಇವತ್ತು ಆ ಲೋನನ್ನು ಸರಿಯಾದ ರೀತಿಯಲ್ಲಿ ಕಟ್ಕೊಂಬಂದಿದ್ದಾರೆ. ಯಾವುದೋ ಒಂದು ಟೈಮಲ್ಲಿ ಅವ್ರ ಕೈಯಲ್ಲಿ ಕಟ್ಟುವ ಶಕ್ತಿ ಇರಲ್ಲ. ಯಾಕಂದರೆ ರೈತನ ಹತ್ರ ಕೆಲವು ಬೆಳೆ ಬೆಳೆದಾಗ ಅವ್ರ ಹತ್ರ ದುಡ್ಡಿರುತ್ತೆ. ಅಂಥ ಟೈಮಲ್ಲಿ ಕಟ್ಬಿಟ್ಟು ಅವ್ರ ಕಂತುಗಳನ್ನ ಕ್ಲಿಯರ್ ಮಾಡ್ಕೊಂಬಂದಿರ್ತಾರೆ. ಇನ್ನೇನು 2-3 ಕಂತಿರೋಂಥ ಟೈಮ್ನಾಗೆ ಅವರು ಯಾವುದೇ ಒಂದು ನೋಟಿಸ್ ಕೊಡದೇ ಇದೆ ಏಕೈಕವಾಗಿ ಎಲ್ಲ ದೂರದಾಗಿರೋಂಥ ಗಾಡಿಗಳನ್ನಾಗಿರಲಿ, davanagere ಬಂದಂಥ ಟೈಮನ್ನಾಗಿರಲಿ, ಇಲ್ಲ ಜಗಳೂರಾಗ ಎಲ್ಲ ಸ್ಟ್ಯಾಂಡ ನಿಲ್ಲಿಸಿರೋಂಥ ಟೈಮಲ್ಲಿ ಅವ್ರಿಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದೆ, ಅಲ್ಲಿ ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಮಾಡದೆ ಇವರು ಏಕೈಕವಾಗಿ ಗಾಡಿಗಳನ್ನ ಒಂದು ಕಸ್ಕೊಂಬಂದು ಇವರು ಒಂದು ರೂಮ್ ಮಾಡಿದ್ದಾರೆ. ಆ ರೂಮಲ್ಲಿ ಅದನ್ನ ಗಾಡಿ ಹಾಕ್ಬಿಟ್ಟು ಕೆಲವು ರೈತರಿಗೆ ಗೊತ್ತಿರೋಂಥವ್ರಿಗೆ ಹಿಂತಿರಿಸಿ ವಾಪಸ್ ಕೊಡ್ತಾರೆ. ಇನ್ನು ಈಗ ಗೊತ್ತಿಲ್ಲದಂಥ ರೈತರಿಗೆ ಅರೇಂಜ್ ಮಾಡಿದ್ದೀವಿ, ನಿಮಗೆ ನಿಮ್ಮ ಗಾಡಿ ಪಟ್ಟು ನಿಮ್ಗೆ ಕೈ ಸಿಗೋದಿಲ್ಲ ಅಂತೇಳಿ ಇದು ಒಂದು ದಂಧೆ ಮಾಡೋಕೆ ಹಚ್ಚಿದ್ದಾರೆ. ಕೂಡಲೇ ಸರ್ಕಾರ ಈ ಮಹೇಂದ್ರ ಫೈನಾನ್ಸ್ನವ್ರ ಮೇಲೆ ಒಂದು ಕಠಿಣವಾದ ಒಂದು ಕ್ರಮಗಳನ್ನು ಜರುಗಿಸ್ಬೇಕು. ಇಲ್ಲವಾದರೆ ಒಂದು ಜಗಳೂರು ತಾಲೂಕಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಬೃಹತ್ ಹೋರಾಟ ಮಾಡ್ಬೇಕಾಗತ್ತಂತ ಈ ಟೈಮಲ್ಲಿ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
2019ರ ಗಾಡಿ ತಗೊಂಡಿದ್ವಿ ಸರ್ ನಾವು. 46 ಕಂತು ಹಾಕಿ ಕೊಟ್ಟಿದ್ರು. 44 ಕಂತು ಕಟ್ಟಿದ್ವಿ. ಇನ್ನು 2 ಕಂತು ಕಟ್ಟಬೇಕಾಗಿತ್ತು ನಾವು. 2 ಕಂತು ಕಟ್ಟೋಕ್ಕಾದ್ರೆ ನಮ್ಮ ಅಣ್ಣನ ಮಗ ನಮ್ಮ ಅಳಿಯ ತೀರ್ಕೊಂಡ್ಬಿಟ್ರು. ನನಗೆ ಸ್ವಲ್ಪ ಬೇಜಾರಾತೆಲ್ಲ, ಅವರ ಕಟ್ಕೊಂಡು ಹೋಗಿದ್ರು. ಬೇಜಾರಾತು, ಕಟ್ಟಲಿಲ್ಲ. ಅವರು ಬಂದರು ಒಂದು ಸರಿ ಬಂದು ಅವಾಗ ರಾತ್ರಿ 9 ಗಂಟೆ ಬಂದರು, ಗಾಡಿ ಹಿಡ್ಕಂದ್ರು. ಗಾಡಿ ಹಿಡ್ಕಂದಾಗ ಅವ್ರ ಇವರೇ ಧನ್ಯಕುಮಾರ ಅವರು ಬಂದು ಕರ್ಕೊಂಡು ಇವ್ರನ್ನ ಫೀಲ್ಡ್ ಆಫೀಸರ್ಗಳನ್ನೆಲ್ಲ ಕರ್ಕೊಬಂದರು. ಏ ಸೀಜರ್ ಬಂದಾರೆ ಹಂಗು ಹಿಂಗೆ ಅಂತಂದ್ರು. ಎಷ್ಟು 50,000 ಕೇಳಿದ್ರು ದುಡ್ಡು.
50,000 ಕೇಳಿದಾಗ, ಅಲ್ಲ ಸರ್ ಕಂತಿಗೆಲ್ಲ ಏನಲ್ಲ, 50,000 ಕೊಟ್ಟರೆ ಕಂತು ಬಗೆಹರಿತೈತಲ್ಲ ಸರ್, ನಮ್ದು ಎರಡು ಕಂತು ಇರೋದು 36,800 ರೂಪಾಯಿ ದುಡ್ಡು ಐತೆ ಅಂತ ಹೇಳಿದಾಗ, ಏ ಹಂಗಲ್ಲ, ಅದು ಅಲ್ಲಿ ಓಡಿ ಬಡ್ಡಿ ಐತೆ, ಇಲ್ಲಿ ಓಡಿ ಬಡ್ಡಿ ಐತೆ ಅಂತಂದು ಏನಾರ ಮಾಡಿ ಅಲ್ಲಿ ನಮ್ಮ ಮತ್ತು ರೈತರು ಎಲ್ಲ ಹಿಂಗೆ ಗಾಡಿ ತಗೊಂಡು ಹೋಗ್ತಾರೆ ಅಂತೇಳಿ 25,000 ರೂಪಾಯಿ ಕೊಟ್ಟೂರ್ಲಿಂದ ಒಬ್ಬ ಸೌತೆ ಕಂಪ್ನಿ ಆಫೀಸರ್ ಹತ್ರ ಅಷ್ಟೊತ್ತಿನಾಗ ರಾತ್ರಿ 12 ಗಂಟೆಗೆ ದುಡ್ಡು ಫೋನ್ಪೇ ಮಾಡ್ಸ್ಕೊಂಡು ತಗೊಂಬಂದಾರೆ. ದುಡ್ಡು 15,000 ರೂಪಾಯಿ ಕ್ಯಾಶ್ ಇಸ್ಕೊಂಬಂದ್ರೆ 10,000 ರೂಪಾಯಿ ಫೋನ್ಪೇ ಅಲ್ಲ, 15,000 ರೂಪಾಯಿ ಫೋನ್ಪೇ ಮಾಡ್ಸ್ಕೊಂಡ್ರೆ 10,000 ರೂಪಾಯಿ ಕ್ಯಾಶ್ ಇಸ್ಕೊಂಬಂದಾರೆ. ಎಲ್ಲ ಕಟ್ಟಿ ಎಲ್ಲ ಬಂದು ಇದು ಮಾಡಿದರು. ಅವಾಗ ಹೇಳಿದ್ರೆ ಏ ಹಂಗು ಹಿಂಗೆ ಅಂತಂತೇಳಿ ಅಲ್ಲಿಂದ ದೂರದ ಗಾಡಿ ಹೋತು. ಅಲ್ಲೇ ಹೇಳಿದ್ರು, ಸರ್ ದುಡ್ಡು ಕ್ಯಾಶ್ ಕೊಡ್ತೀನಿ, ಮ್ಯಾನೇಜರ್ ಕರ್ಸ ಅಂತ. ಇದೇ ಧನ್ಯಕುಮಾರ ಇವ್ರು ಯಾರು ಗೋವಿಂದ ಸರ್ ಅವರೆಲ್ಲ ಕಲ್ತು ಅಂದು, ಏ ಗಾಡಿ ತಗೋರಿ ಆಮೇಲೆ ಬೆಳಗ್ಗೆ ಬಿಟ್ಟು ಕೊಡ್ತೀನಿ ನಿಮಗೆ ಅದೇನಂತ. ಇಲ್ಲೇ ಹೇಳ್ತೀನಿ ತಾಳ ಸರ್, 1 ಲಕ್ಷ ನಿಮ್ದು ಏನೈತೆ 1 ಲಕ್ಷ ಕಟ್ಟು ನೋಡಿ ಬಡ್ಡಿ ಎಲ್ಲ ಸೇರಿ ಅಂತೇಳಿ 6,20,000 ರೂಪಾಯಿ ಲೋನ್ ಕೊಡಿದಾರೆ. 7,30,000 ರೂಪಾಯಿ ಅಮೌಂಟ ಕಟ್ಟಿದ್ವಿ. ನಿನ್ನ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದೆ ನಾನು. 1,25,000 ಕೊಡ್ತೀನಿ ಅಂತ ನಮ್ಮ ಅಧ್ಯಕ್ಷರೆಲ್ಲ ಹೇಳಿದರು. ಆದ್ರೂ ಬಿಡ್ದಂಗೆ ಅವ್ರು ಇವಾಗ ಸುಮಾರು 8-9 ತಿಂಗಳ ತಟ್ಟಿ ಓಡಾಡ್ತಾಯಿದ್ವಿ, ಹಿಂಗೆ ಓಡಾಡ್ತಾಯಿದ್ವಿ ನಾವು. ಯಾವುದೇ ಕಾರಣಕ್ಕೂ ಆ ಗಾಡಿನಂತೂ ನನಗೆ ಬೇಕೇ ಬೇಕು, ನನಗೆ ಆ ದುಡ್ಡು ಬೇಕಲ್ಲ, 3 ಲಕ್ಷ ದುಡ್ಡು ಕೊಡ್ತು ನೀವು ಇಸ್ಕೊಳ್ರಿ ಅಂತೇಳಿ, ಸರ್ ನನಗೆ ದುಡ್ಡು ಬೇಡ ಅಂತ. ತಿರ್ಗಿ RTO ಆಫೀಸ್ನಾಗ ಹೋದರೆ ಆ OTP number ಹೇಳ್ರಿ ನೀವು ಅಂತ ಕೇಳಿದರು, ನಿಮ್ದು RC card ಕೊಡ್ರಿ ಅಂತ ಕೇಳಿದರು. ನಾವು ಯಾವುದು ಗಾಡಿ ಮಾರಿಲ್ಲ, ನಾನು ಇದು ಮಾಡಿಲ್ಲ ಅಂತಂದು ಇಂಥ ಹೇಳ್ತಿಲ್ಲ ನಾವು. ಅವಾಗ ಅಲ್ಲಿಂದ ಅವ್ರು ಸುಮ್ಮನಾದರು. ಸುಮ್ಮನೆ ಹಾಕಲ್ಲ ನಾವು ಇಲ್ಲಿ ಹಣ ಗಾಡಿ ಬಿಡಿಸ್ಕೊಡ್ತಿಲ್ಲ ಅಂತ ನಮ್ಮ ಜಿಲ್ಲಾಧ್ಯಕ್ಷ ಕೇಳಿದಾಗ ಆಯ್ತು ಬರ್ರಪ್ಪ ಅದೇನು ಮಾತಾಡೋಣ ಅಂತಂದು ನಾವು ಇವತ್ತು ಅದಕ್ಕಾಗಿ ಬಂದ್ವಿ. ನೀನು ಎಷ್ಟೇ ದಿನ ಆಗಲಿ ನನ್ನ ಗಾಡಿನೇ ಬೇಕು ಹೊರ್ತು ಅವ್ರು ದುಡ್ಡು ಬೇಕಿಲ್ಲ ನನಗೆ.